ಚಿನ್ನು, ಯಾರು ಬಂದಿದ್ದಾರೆ ಮನೆಗೆ? ಫೋನ್ ಮಾಡಿದ್ರಾ?
ಸಮುಖ ಮಾಡಿ.
ಹಾ, ಎಷ್ಟು ಗಂಟೆಗೆ ಬಂದ್ರಂತೆ?
ಈಗ ಜಸ್ಟ್ ಬಂದ್ರಂತ.
ಹೌದಾ?
ನೀರು ಕುಡಿ ಬರೋದು ಅಂತ ಹೇಳಿದ್ರು.
ಓಕೆ ಓಕೆ ಆಯ್ತು.
ಇರು ಆಂಟಿ ಮತ್ತು ಜಗಡಿ ಅಂಕಲ್ ಬಂದ್ರಂತ.
ಹಾಂ ಹಾಂ.
ಅದಕ್ಕೆ ನಮ್ಮ ಸತ್ಕಾರ ಮಾಡೋರು.
ಓಕೆ ಓಕೆ, ಬಂದದ ಮನೆ ಕಡೆ ನೋಡೋಣ ನಡೀರಿ, ಭೇಟಿ ಆಗೋಣ. ಲೈಟಿಂಗ್ಸ್ ಎಲ್ಲ ಎಷ್ಟು ಮಸ್ತ್ ಮಸ್ತ್ ಕಾಣಿಸೋದು. ಎಷ್ಟೊಂದು ಚಪ್ಪಲ್ಗಳೆಲ್ಲ. ನಮಸ್ತೆ ನಮಸ್ತೆ, ಆರಾಮಿದ್ದೀರಿ? ಅಯ್ಯೇ ಎಲ್ಲರೂ. ಸರ್ ನಮಸ್ತೆ, ಸರ್ ನಮಸ್ತೆ, ಆರಾಮಿದ್ದೀರಿ? ನಾ ಅದೇ ನೋಡಿದೆ, ಗಾಡಿ ನೋಡಿದೆ ಸರ್, ಹೆಂಗ್ ಗಾಡಿ ಮತ್ತೆ ಯಾರೋ ಬಂದಿದ್ದಾರೆ ಅನ್ಕೊಂಡೆ. ಆರಾಮಿದ್ದೀವಿ, ಆರಾಮಿದ್ದೀರಿ? ಚಲೋ ಕೊಡ್ರಿ. ಫ್ಯಾನ್ ಹಚ್ಕೋಬೇಕು ಇನ್ನು.
ನಡೀತದ.
ಹಾಂ, ಆಯ್ತು, ಚಲೋ ಆಯ್ತು ರೀ. ಸರ್ ನಡೀರಿ ಒಳಗಡೆ, ನಿಮ್ಮ ಪಾದನ ನಮ್ಮ ದೇವ್ರ ಮನೇಲಿ ಇಡ್ರಿ ಸರ್.
ಮಾರ್ಬಲ್ ಇದು ಮಾಡಿ.
ಇಲ್ಲ ಸರ್, ನೀವು ಬರೋದ ನಮ್ದು ಪುಣ್ಯ. ಬನ್ನಿ ಒಳಗಡೆ, ಬನ್ನಿ ಬನ್ನಿ ಬನ್ನಿ. ಕೊಲ್ಹಾಪುರ ಮಹಾಲಕ್ಷ್ಮಿ ಸರ್.
ಅದು ಅದೇ.
ಹಾ, ಅದೇ.
ಅಂದಾಜಾಯ್ತು.
ಅದೇ ಅದೇ ಮಹಾಲಕ್ಷ್ಮಿ ಅಮ್ಮನ ಫೋಟೋ ತೊಗೊಂಬಂದಿದ್ವಿ. ಆಮೇಲೆ ಬಾಲಾಜಿ ಅವ್ರದ್ದು ಒಂದು ಫೋಟೋ, ಅದು ಎರಡು ಫೋಟೋ ಇಟ್ವಿ ಸರ್ ಇಲ್ಲಿ ಮನೇಲಿ. ಅಂದ್ರೆ ಆ ಕಡೆ ಊರ್ ಕಡೆ ಎಲ್ಲ ಪೂಜೆ ಮಾಡ್ತಾರೆ ಅವರು. ಆಮೇಲೆ ಇಲ್ಲಿ ಈ ರೀತಿ ಸಿಂಪಲ್ ಆಗಿ ಅಷ್ಟ.
ಅದು ಮಾಡ್ಸಿದ್ರ?
ಹಾ ಸರ್, ಮಾಡ್ಸಿದ್ದು ಅದು ರೆಡಿ ಸಿಗ್ತದ, ಕೊಲ್ಹಾಪುರಲ್ಲಿ ಸಿಗ್ತದೆ ಸರ್.
ಕೊಲ್ಹಾಪುರದಲ್ಲಿ?
ಹಾ, ಸಿಗುತ್ತೆ ಸರ್, ಸಿಗುತ್ತೆ. ನಮ್ಗೆ ಯಾವ ರೀತಿ ಬೇಕು ನಾವು ಅವರಿಗೆ ಆರ್ಡರ್ ಕೊಡೋದು, ನಮ್ಮ ಸೈಜ್ ಹೇಳೋದು, ಎಷ್ಟು ಸೈಜ್ ನಮ್ಗೆ ಬೇಕಂತಂದ್ಮೇಲೆ ಆ ಸೈಜ್ ಮಾಡ್ಕೊಡ್ತಾರೆ ಸರ್.
ಇದೆಲ್ಲ ಈಗ ಹೊಸಾದ ಮಾಡ್ಯಾರ ನೋಡಿ.
ಇದೆಲ್ಲ ಹೊಸದೇ ಮಾಡಿದೀವಿ ಸರ್. ಮಾಡೋದೇ ಇತ್ತು ಭಾಳ ದಿನದಿಂದ, ದೇವ್ರ ಮನೆ ಒಂದು ನಮ್ಗೆ ಚೇಂಜ್ ಮಾಡೋದೇ ಇತ್ತು.
ಇದು ಮಾರ್ಬಲ್ ಇದೆ?
ಎಲ್ಲ ಮಾರ್ಬಲ್ ಸರ್ ಇದು ಎಲ್ಲ.
ಕರೆಸಿ ಇಲ್ಲೇ ಮನ್ಯಾಗ.
ಇಲ್ಲೇ ಕರ್ಸಿ ಎಲ್ಲ ಮನೆ ಒಳಗೆ ಎಲ್ಲ ಇದು ಮಾಡಿದ್ದಾರೆ. ಎಲ್ಲ ಮಾಡ್ಕೊಂಡ್ ಬಂದಿದ್ರು. ಆಮೇಲೆ ಫಿಕ್ಸ್ ಎಲ್ಲ ಇಲ್ಲೇ ಮಾಡಿದ್ದಾರೆ.
ಫಿಟ್ಟಿಂಗ್ ಮಾಡಿ.
ಹಾ, ಫಿಟ್ಟಿಂಗ್ ಎಲ್ಲ ಮಾಡಿದ್ದಾರೆ.
ಇಲ್ಲ, ತುಂಬಾ ಒಂಥರ ಶ್ರದ್ಧಾ.
ಅದೇ.
ಇಲ್ಲಿ ಬಂದ್ರೆ ಬರ್ತದೆ, ನೀವು ಇಲ್ಲಿ ಬಂದ್ರೆ ಒಂಥರ ಶ್ರದ್ಧೆ.
ಅದೇ ಸರ್, ದೇವ್ರ ಮನೆಯಲ್ಲಿ ಅಂತಂದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು. ಇವರು ಸಂಗೀತ ಕ್ಲಾಸ್ ಕಲಿತಾ ಇದಾರೆ ಈಗ ನಮ್ಮ ಮನೆಯವರು. ಅದೇ ಸಂಗೀತ ಕ್ಲಾಸ್ ಕಲಿತಾ ಇದಾರೆ, ಅದು ಶುರು ಮಾಡ್ಬಿಟ್ಟಾರ ಸರ್. ಹೆಂಗ ಕೊಳದ್ ಮಾಡ್ತಿದ್ರಲ್ಲ, ಕೊಳದ್ ಬಾರ್ಸೋದು ಇವ್ರಿಗೂ ಬಹಳ ಇಷ್ಟ ಇದೆ ರೀ.
ಹಾರ್ಮೋನಿಯಂ.
ಮತ್ತೆ ಯಾರು ಬಂದ್ರೆ?
ಸರಿ.
ಯಾರು ಬಂದ್ರು?
ಎಷ್ಟೊಂದು ಭಕ್ತಿಯಿಂದ ಸರ್ ದೇವ್ರಿಗೆ ನಮಸ್ತೆ ಮಾಡ್ತಾ ಇದ್ದಾರೆ. ಅವ್ರು ಬಂದಿರೋದೇ ನಮ್ದು ಭಾಗ್ಯ ಮನೆಗೆ ಸರ್. ಮೇಲೆ ಗಟ್ಟಿ. ಸರ್, ಮನೇನೆ ದೇವಸ್ಥಾನ ಇದೆ. ಎಲ್ಲಿ ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆ ಇಲ್ಲ ಸರ್, ಇಲ್ಲಿ ಬಂದ್ರೇನೆ ದೇವಸ್ಥಾನ. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ಇದೆಯಲ್ಲ, ಅದೇ ರೀತಿ ಆಗ್ಬಿಟ್ಟಿದೆ ರೀ ಮನೆ.
ಹಾಗೆ ಇದೆ.
ಬನ್ನಿ ಬನ್ನಿ ಒಳಗಡೆ. ಅವರೆಲ್ಲ ಆ ಕಡೆ ಬಂದಾರೆ. ಯಾರೋ ಫೋನ್ ಬಂದಿದೆ ನೋಡಿ. ಹಿಂಗೆ ರೀ, ಒಬ್ರು ನಾವು ಆದ್ಮೇಲೆ ಒಬ್ರದ್ದು ಒಬ್ರು.
ಅಲ್ಲಿಂದ ಅಷ್ಟು ದೂರಿಂದ ನಮ್ಮ ಸಲುವಾಗಿ ಬಂದಿದ್ದೀರಿ.
ಅಲ್ಲ, ನಾವು ನಿಮ್ಮ ಅದಕ್ಕಾಗಿ ಮಾತಾಡ್ಸ್ಕೊಂಡು ಹೋಗು ಕೂತ್ಕೊಳ್ಳಿ.
ದೇವ.
ಬಹಳ ನೀವು ಇದು ಅಲ್ಲಿ ಬಂದು ನಿಮಗೆ ವಿಶ್ ಮಾಡಿ ಹೋಗಿದ್ರೆ ನಡೀತಿತ್ತು.
ಅಲ್ಲಲ್ಲ, ಆದ್ರೂ
ಈಗಾಗಲೇ ನಮ್ಮ ಮೊಬೈಲ್
ಅಲ್ಲ ಸರ್, ಇದೆಲ್ಲ ಶಾರ್ಟ್ಸ್ ಹೋದ್ರು ಮತ್ತೆ ಲೈಟ್ ಯಾವ್ದು?
ನಾಳೆ ಬರ್ತದ ನೋಡಿ.
ನಾಳೆ ಕಳಿಸ್ಕೊಡ್ತೀನಿ ಈಗ.
ಅದೊಂದು ಇದು ಒಂದು ಹಾಬಿ ಆಗಿಬಿಟ್ಟಿದೆ ಈಗಾಗಲೇ.
ಬಹಳ ಖುಷಿ ಅನಿಸ್ತದ ಬಿಡ್ರಿ ಎಲ್ಲಾರ್ಗು.
ನಿಮ್ದು ಪೂರ್ತಿ ಚಾನೆಲ್ ಬಂದ್ಬಿಟ್ಟಿದೆಯಲ್ಲ. ಕೂತ್ಕೊಳ್ಳಿ.
ಗೊತ್ತು ಕೊಡ್ರಿ ಈಗ. ನೋಡಿ ಏನ್ ಮಾಡೋ ಕೆಲಸ ಈಗ.
ಆದ್ರೂ
ಇದು ಇಬ್ಬರು ಶೀರ್ಷ ಆಗಿಬಿಡಿ, ಇಬ್ಬರು ಶೀರ್ಷ ಆಗಿಬಿಡಿ.
ಹೌದಾ?
ಓಪನ್ ಮಾಡಿ, ಓಪನ್ ಮಾಡಿ.
ನೋಡಿ, ಅದು ಇದು ಸ್ಪೆಷಲ್ ಇದೆ.
ಅವ್ರ ಕಡೆ ಸ್ಪೆಷಲ್ ರೀ.
ಸ್ಪೆಷಲ್ ಇದೆ ರೀ ಅದೇ.
ಹೌದು, ಅವ್ರ ಕಡೆ ಇಂಥದ.
ಅದೇ ಅದೇ ರೀ, ಅದೇ.
ಇದು ನಮ್ಮ ಕಡೆ ಹಾ.
ಸ್ಪೆಷಲ್.
ಓಕೆ ರೀ ಸರ್, ಹಿಂಗೆ ನಮ್ ಬಂಧನ ಯಾವಾಗ್ಲೂ ಗಟ್ಟಿ ಇರ್ಲಿ ಅಂತ ಹೇಳಿ.
ಹೌದು, ಹೀಗೆ ಇರ್ಲಿ, ನೀವು ಹೀಗೆ ಇರ್ಬೇಕು, ಆಯ್ತಾ?
ಸೊ ನಿಮ್ಮದು ಆಶೀರ್ವಾದ ನಮಗೆ ಹಿಂಗೆ ಯಾವತ್ತೂ ಸದಾ ಇರಲಿ.
ಬರ್ರಿ ಅಕ್ಕ, ಇಲ್ಲಿ ಬರ್ರಿ.
ದೇವ್ರ ಕೃಪೆ ಇರ್ಲಿ ನಿಮ್ಮ ಮೇಲೆ.
ಆಯ್ತು ಸರ್.
ಹೀಗೆ.
ಶಾರ್ಟ್ ಫೋಟೋ.
ನಮ್ಮ ಸುಂದರ ಕುಂದಾನಗರಿ ಬೆಳಗಾವಿಯ ಶುಭ ಸಂಜೆಯಲ್ಲಿ ನನ್ನ ಒಂದು ಸಮೃದ್ಧಿಯ ಸನ್ನಿಧಿಯಲ್ಲಿ ನನ್ನ ಹಿತೈಷಿ ಬಂಧುಗಳು, ಮಿತ್ರರು ಹಾಗೂ ಈಗ ಇವರು ನಮ್ಮೊಟ್ಟಿಗೆ ಬಂದಾರಂದ್ರೆ ನಮ್ಮ ಶಿವನವ್ರ ಸರ್ ಬಂದಂಗೆ ನನಗೆ. ಸೊ ಶಿವನವ್ರ ಸರ್ ಇಂದ ಹೆಗಡೆ ಸರ್ ಅವ್ರದ್ದು ಪರಿಚಯ ಮತ್ತು ಅಕ್ಕವ್ರದ್ದು, ನಾವು ಎಲ್ಲ ಅಣ್ಣ ತಂಗಿಯವರ ಅಕ್ಕ ಇದ್ದೀವಿ.
ಹೌದು.
ಸೊ ನಮ್ಮ ಮೇಲೆ ಬಹಳ ಅವರಿಗೆ ವಿಶ್ವಾಸ ಇದೆ. ನಾವು ಹಂಗೆ ನಡ್ಕೋತಾ ಇದ್ವಿ, ಇನ್ನು ಮುಂದೆ ಹಂಗೆ ನಡ್ಕೋತಾ ಇದ್ದೀವಿ, ನಡ್ಕೋತಾ ಇರ್ತೀವಿ. ಸೊ ದೂರದ ಶಿರಸಿಯಿಂದ ನಮ್ಮ ಹಿತೈಷಿ ಬಂಧುಗಳು ಬಂದು ನನ್ನ ನಿವೃತ್ತಿಯ ಅಂಗವಾಗಿ ಅವರು ನಮ್ಮ ಧರ್ಮಪತ್ನಿಯ ನನಗೆ ಇಬ್ಬರಿಗೂ ಅಲ್ಲಿಂದ ಒಂದು ಉಡುಗೊರೆ ತಗೊಂಡು ಬಂದು ಶಾಲು ಹೊದಿಸಿ, ಸಾಡಿ ಗಿಡಿ ಕೊಟ್ಟು, ಮತ್ತೆ ಏನು ಸಲಗಿರ ಹಾಕಿ ನಮ್ಮನ್ನ ಸತ್ಕಾರ ಮಾಡಿದ್ದಾರೆ. ಅವರು ಮುಖದ ಮೇಲೆ ಇರುವಂತಹ ನಗುನೇ ನೋಡೋದು ನಮಗೆ ಬಹಳ ಒಂದು ದೊಡ್ಡ ಒಂದು ಆಸ್ತಿ ಅಂತ ತಗೊಂಡಿದ್ವಿ. ಅವರ ಆಶೀರ್ವಾದ ಯಾವತ್ತೂ ನಮ್ಮೊಟ್ಟಿಗೆ ಇರಲಿ. ಅವರು ಯಾವಾಗಲೂ ಅವರು ಕೂಡ ಭಗವಂತ ಆಯುರಾರೋಗ್ಯ ಹಾಗೂ ಸಕಲ ಸೌಭಾಗ್ಯ ಭಗವಂತ ಕರುಣಿಸಲಿ ಅಂತ ನಾ ಈ ಸುಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ. ಅವರು ಈಗಾಗಲೇ ನನಗೆ ಒಂದ್ಸಲ ಮೊಬೈಲ್ ಅಲ್ಲಿ, ವಾಟ್ಸಪ್ ಅಲ್ಲಿ ಒಂದು ಸವಿಸ್ತಾರವಾದ ಒಂದು ಶುಭಾಶಯಗಳ ಸಂದೇಶ ಕಳಿಸಿದ್ದಾರೆ. ಬಹಳ ಖುಷಿಯಾಗಿತ್ತು ನನಗೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಹಿ ಮೇಟಿ ಅವರು ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಸೊ ಮತ್ತೆ ಅವರು ಮನಸ್ಸು ತಿಳ್ಕೊಳಕ್ಕಾಗಿಲ್ಲ, ವೈಯಕ್ತಿಕವಾಗಿ ಬಂದು ಕೂಡ ನಮ್ಮನ್ನ ಸತ್ಕಾರ ಮಾಡಿದ್ರೆ ತುಂಬ ಹೃದಯ ಧನ್ಯವಾದಗಳು ಸರ್ ತಮಗೂ ಕೂಡ.
ನೀವು ಹೀಗೆ ಇರಿ.
Yes, sir.
ಆಯ್ತಾ? ಇಷ್ಟೇ ಲವಲವಿಕೆಯಿಂದ ನಿಮ್ಮ ಜೀವನ ಮುಂದುವರಿಲಿ. ಆಯ್ತು ಆಯ್ತು ಆಯ್ತು. ನೀವು ಹೀಗೆ ಇರ್ರಿ, ಆಯ್ತಾ?
ಬರ್ರಿ ಅಕ್ಕ, ಇಲ್ಲಿ ಫೋಟೋ.
ನಿಮ್ಮ ಹೊಸ ಹೊಸ ಒಂದು ವಿಡಿಯೋ ಇದೆ, ಅದನ್ನು ಶೇರ್ ಮಾಡ್ತಾ ಇರಿ.
ಅಯ್ಯೋ ಬ್ಯಾಡ್ರಿ ಅಣ್ಣ.
ಚಾನೆಲ್ ಅಲ್ಲಿ ಸಬ್ಸ್ಕ್ರೈಬ್ ಆಗ್ಬಿಟ್ಟಿದ್ದೀನಿ ಬರ್ತಾ ತನ್ನಷ್ಟೇ ಬರ್ತದೆ.
ಈಗಾಗಲೇ ಮೇಡಮ್ ಅವ್ರದ್ದು ಸ್ಮಾಲ್ ಮಾನಿಟೈಸೇಷನ್ ಸ್ಟಾರ್ಟ್ ಆಗಿದೆ.
ಹೌದಾ?
ಹಾ, ಬರ್ತಾ ಇದೆ ಸರ್. ಅದು ಪೇಮೆಂಟ್ ಬರ್ತಾ ಇದೆ ಅದು.
ಪಾರ್ಟಿ.
ಅದೇ ಅದೇ.
ಹಾಡ್ ಹಾಡ್.
ನಮ್ಮ ಅಂತಿ ಬಾಳ ಅದಾವ ನಿಮ್ ವಿಡಿಯೋ.
ಬಾಳ ಬಾಳ ಅದೇ.
ಓಕೆ, ಅದೆಲ್ಲ ನಿಮ್ಗೆಲ್ಲ ಸಪೋರ್ಟ್.
ಎಲ್ಲ ಸಪೋರ್ಟ್ ಸರ್. ಎಲ್ಲಾರು ನೋಡ್ತಾ ಇದೀರಾ. ಇರೋಕಂತೂ ಯಾವ ಕಮೆಂಟ್ ಯಾವಾಗ್ಲೂ ಸೂಪರ್ ರೀ ವೈನಿ, ಸೂಪರ್ ರೀ ವೈನಿ. ಅಲ್ಲ, ಅದು ಸೂಪರ್ ರೀ ವೈನಿ ಅಂತ ಹಾಕ್ತಾರಲ್ಲ, ಅದು ಇನ್ನೂ ಸ್ವಲ್ಪ ಹಿಂಗ್ ಮಾಡ್ಬೇಕು ಬಿಡಿ ಅನಿಸ್ತದೆ ಅವ್ರ ಕಮೆಂಟ್ಲೆ.
ಮೊನ್ನೆ ಶರಣಿಗಂತ ಹಾಕಿದ್ದೆ ನಾನು, ಶರಣ್.
ಶರಣ್ಗ ಹಾಕಿದ್ರಿ?
ನಮಸ್ಕಾರ ಸರ್ ಅಂತಂದ್ರೆ, "First of all, we wish you a very happy, healthy and refreshing retired life. May God bless you and your family with health, happiness and prosperity. Our heartiest greetings and congratulations. Retirement is only a phrase. It is a number and practice followed from ages, especially a part of inherited systems from British Raj. Actually, it makes no sense to feel that we are retired. In fact, it is an opportunity to reinvent and re-engage ourselves for more purposeful profession of our liking. I am sure soon you will start your second career at this young age of 60. Please convey our regards to your mother," ಮಮ್ಮಿಗೆ ನೆನಪು ಮಾಡ್ಕೊಂಡಿದ್ದಾರೆ, "and madam ನಿನಗೂ. Best wishes to Sharan and Samruddhi. Hope their medical studies are going well. Please plan to visit our home at Siddhapur. You are all most welcome. We will be blessed to have you all with us. Hope your grand retirement function went well at your native place. Our sincere regrets for not being able to attend your function. I am coming to Belagavi on 7th November on my way to Jaipur for a short visit. Hope to meet you soon. Thank you and regards." So ಅವ್ರ ಮಾತು ಕೊಟ್ಟ ಪ್ರಕಾರ ಇವತ್ತು 7ನೇ ತಾರೀಕಿಗೆ ಭೇಟಿ ಕೊಟ್ಟಿದ್ದಾರೆ.
ಬಂದಿದ್ದಾರೆ, ಅದು
ಆನಂದೇವಿ ಜೈಪುರ್ಗೆ ಹೋಗೋ ದಾರಿಯಲ್ಲಿ ನಮ್ಮನ್ನು ಕೂಡ ಸತ್ಕಾರ ಮಾಡಿದ್ರು, ಅಕ್ಕವರು ಕೂಡ ಭೇಟಿ ಆದ್ರು.
ಅದೇ ಅದೇ.
ಅವರಿಗೂ ಖುಷಿ ಆಯ್ತು, ನಮಗೂ ಖುಷಿ ಆಯ್ತು. ಸೊ ಅವರಿಗೂ ಇನ್ನೂ ಭಗವಂತ ಇನ್ನೂ ಒಳ್ಳೆಯ ಶಕ್ತಿ ಯುಕ್ತಿ ಕೊಡ್ಲಿ.
ಅದೇ ಸರ್.
ಅವರ ಹೊಸ ಮನೆ ಸಕಲ ಸಮೃದ್ಧಿ ಮತ್ತು ಹೇರಳವಾದ ಒಂದು ಶಾಂತಿ ಸಮಾಧಾನ ಲಭಿಸಲಿ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ.
ನಿಮ್ಮ ಫ್ಯಾಮಿಲಿ ಜೊತೆ ಒಂದು ವಿಸಿಟ್ ಬರೋಕಾಯ್ತಾ ಇದೆ. ನೀವು ಇವ್ರನ್ನೆಲ್ಲ ಕರ್ಕೊಂಡು, ಮಕ್ಕಳು ಕರ್ಕೊಂಡು ಬರ್ಬೇಕು.
ಬರ್ತೀವಿ ಸರ್, ಬರ್ತೀವಿ.
ಆಯ್ತಾ?
ಸಿರ್ಸಿವರೆಗೆ ಸುಮಾರು ಸಲ ಬಂದೀವಿ.
ಸಿದ್ದಾಪುರ ಜಾಸ್ತಿ ದೂರ ಇಲ್ಲ.
ಸಮನ್ವಯ ಬಾಯಲ್ಲಿ.
ಭಾಷಾ.
ಈ ಕಡೆ, ಈ ಕಡೆ ಬನ್ನಿ.
ಶಾರ್ಟ್ಸ್ ತಗೋರಿ.
ಒಂದು ನಿಮಿಷ.
ಓಕೆ, ಆಯ್ತು ಆಯ್ತು. Thanks ರೀ ಅಕ್ಕ, ಮತ್ತೆ ಕರ್ಕೊಂಬಂದೆ ಸರ್ ಅವ್ರು ನಮ್ಮ ಮನೆಗೆ.
Thank you once again.
ಆಯ್ತು.
ಸರ್.
ಸಿಗೋಣ, ಬರ್ತಾ ಇರಿ ಹೇಳ್ಬಿಡ್ರಿ.
ಆಯ್ತು.
ಹೇಳ್ತೀವಿ ಸರ್.
ಸೊ ಹೆಂಗೆ ಸಂಪರ್ಕದಲ್ಲಿ ಇರ್ರಿ. ಹಾ, ರೈಟ್.
Okay sir.
ಬರ್ರಿ ಅಕ್ಕಾರೆ.
Good night.
ಚಲೋ ಆಯ್ತು, ದೀಪಾವಳಿ ಟೈಮ್ದಾಗ ಹಬ್ಬ ಒಳಗೆ ಲೈಟಿಂಗ್ ಇದ್ರೊಳಗ.
ಆಯ್ತಾಯ್ತು ಸರ್, ಓಕೆ ಸರ್. ಆಯ್ತು ನೋಡಿ, ರಾತ್ರಿ 8 ಗಂಟೆ, ಎಷ್ಟು ಬೇಗ ಚಿನ್ನು. ನೋಡಿದ್ರ, ನಾನು ಜುಂಬಾ ಕ್ಲಾಸ್ ಮುಗಿಸ್ಕೊಂಡು ಬರೋದೇ ಬರಾತಿದ್ದೆ, ಚಿನ್ನು ನಂಗೆ ಹೇಳಿದ್ರೆ. ಮತ್ತೆ ಸರು ಮೇಡಮು ಬಂದಿದ್ದಾರೆ ಮನೆಗೆ, ಹೋಗೋಣ ಅಂತ ಹೇಳಿ ಬಂದೆ. ನೋಡಿ ಎಷ್ಟು ಖುಷಿ ಆಯಿತು, ಎಷ್ಟು ಖುಷಿಯಿಂದ ಮಾತಾಡಿದ್ರು, ಎಷ್ಟು ಮನೆಯ ಬಗ್ಗೆ ಹೊಗಳ್ತಾ ಇದ್ರು. ಮತ್ತು ನಮಗೆ ಅಲ್ಲಿಂದ ಭೇಟಿಯಾಗ ಬಂದಿದ್ದಾರೆ ನೋಡಿ, ಟೈಮ್ ತಕ್ಕೊಂಡೆ ನಮಗೆ ಭೇಟಿಯಾಗ ಬಂದಿದ್ದಾರೆ. ಊಟ ಮಾಡಲಿಲ್ಲ ಏನಿಲ್ಲ ಪಾಪ, ಟೈಮ್ ಗಡ್ಬಡಿ, ಅವ್ರಿಗೂ ಮನೆಯೊಳಗೆಲ್ಲ ಅಡುಗೆ ಮಾಡ್ತಾರೆ, ಶ್ವೇತಾ ಬಂದಿದ್ದಾಳೆ ಅಂತ ಹೇಳಿದ್ರು. ಅದಕ್ಕೆ ಈಗ ಮತ್ತೆ ಯಾವಾಗಾದ್ರೂ ಬಂದ್ಮೇಲೆ ಅವ್ರಿಗೆ ಅಡುಗೆ ಮಾಡಿಸಿ ಊಟ ಮಾಡಿ ಕಳಿಸ್ಕೊಡೋಣ ಈಗ ಸದ್ಯ.
ಇದು ಎರಡನೇ ಸಲ ಏನೋ ಮೂರನೇ ಸಲ ಕಾಣ್ತದೆ.
ಹಾ, ಬಂದ್ ಭೇಟಿಯಾಗಿ ಹೋಗಿದ್ದಾರೆ ಅಷ್ಟೇ.
ಮತ್ತೆ ಅವ್ರೇನು ಹಂಗೇನು ತಿಳ್ಕೊಳ್ಳೋದಿಲ್ಲ, ಅವ್ರಿಗೆ ಗೊತ್ತಿದೆ.
ಅದೇ.
ಅದೆಲ್ಲ ಅವ್ರಿಗೆ ಬಾಂಧವ್ಯ ಇಂಪಾರ್ಟೆಂಟ್ ಅದ.
ಅದೇ ಅದೇ.
ಸೊ ಅವರು ಖುಷಿ ಪಟ್ಟು ಸತ್ಕಾರನೂ ಮಾಡಿದರು. ಸೊ ಶ್ರೀ ಗಜಾನನ ಹೆಗಡೆ, ಶಿರಸಿ ಸಿದ್ದಾಪುರ, ಶಿವನರ್ ಸರ್ ಅವರ ಬ್ಯಾಚ್ಮೇಟ್, ಏರ್ಫೋರ್ಸ್ ಅಲ್ಲಿ ಆಫೀಸರ್ ಆಗಿದ್ರು ಅವರು.
ಅದೇ ಅದೇ.
ಕೂಡಿ ಕೆಲಸ ಮಾಡಿದ್ರು. ಬಟ್ ಇರೋ ಜೊತೆಗೆ ಅವರು ಯಾವಾಗಲೂ ಹೆಲ್ಪ್ ಮಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಸೊ ಬಂದು ಹೋದ್ರು, ಖುಷಿ ಆಯ್ತು. ಅದ್ರ ಜೊತೆ ಜೊತೆಗೆ ಐಶ್ವರ್ಯ ಅಲ್ಲ?
ಹಾ, ಐಶ್ವರ್ಯ ಮತ್ತೆ ಫಸ್ಟ್ ಟೈಮ್ ಬಂದ್ ಭೇಟಿ ಆದ್ರು.
ಮತ್ತು ಅವ್ರ ಯಜಮಾನರು ಕೂಡ ಫಸ್ಟ್ ಟೈಮ್ ನಾವು ಮನೇಲಿ ಸಮೃದ್ಧಿ ನಾವು ಬರುವವರೆಗೆ ಅವ್ರು ನೀರು, ಹಣ್ಣು, ಕಾಯಿ ಎಲ್ಲ ಕೊಟ್ಟು
ಎಲ್ಲ ಎಷ್ಟು ಎಲ್ಲ ಅರೇಂಜ್ಮೆಂಟ್ ಮಾಡಿದ. ಅವ್ರ ಎಕ್ಸಾಮ್ ಟೈಮಲ್ಲೂ ಸಹಿತ ಎಲ್ಲ ಮಾಡಿದಾಳ ಶಾಂಭವಿ. ಭಾಳ thank you ಮಾ. ಯಾಕೆ ಕತ್ಲು ಬರ್ತಾ ಇದೆ, ಬ್ಲರ್ ತರ ಈ ಕಡೆ?
ಎಲ್ಲ ಕಟ್ಟಿಲ್ಲ ಕಟ್ಟಿಲ್ಲ.
ಇಲ್ಲ, ಮುಖ ಈಗ ಕ್ಲಿಯರ್ ಕಾಣಿಸ್ತಾ ಇದೆ.
Okay, right, bye.
ಅಲ್ಲಿ ಈ ವಿಡಿಯೋ ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಕ ಮರ್ಯಾಕ್ ಹೋಗ್ಬೇಡ್ರಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ ನೋಡಿ.